ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಸರಳವಾಗಿ ಯಾವ ರೀತಿಯಾಗಿ ನಾವು ನಮಗೆ ಬೇಕಾದವರನ್ನು ವಶೀಕರಣ ಮಾಡಿಕೊಳ್ಳಬಹುದು ಎಂಬುವ ವಿಚಾರವನ್ನು ತಿಳಿಸುತ್ತೇನೆ. ಹೌದು, ನಿಮ್ಮ ಒಂದು ವ್ಯವಹಾರದಲ್ಲಿ ತೊಂದರೆಯಾಗಿದ್ದರೆ, ನೀವು ಯಾರಿಗಾದರೂ ಹಣವನ್ನು ಕೊಟ್ಟು ಅವರು ವಾಪಸ್ ಕೊಡುವಾಗ ತೊಂದರೆಯನ್ನು ಮಾಡಿದ್ದರೆ ಅವರೊಂದಿಗೆ ನೀವು ಯಾವ ರೀತಿಯಾಗಿ ಹಣವನ್ನು ತೆಗೆದುಕೊಳ್ಳಬೇಕು, ಅಥವಾ ನಿಮ್ಮ ಒಂದು ಮನೆಯಲ್ಲಿ ಗಂಡ ಹೆಂಡತಿ ಜಗಳಾಗಿ ಗಂಡ ಹೆಂಡತಿ ದೂರ ಆಗಿದ್ದರೆ ನೀವಿಬ್ಬರು ಮತ್ತೆ ಸೇರುವುದು ಹೇಗೆ, ಅಥವಾ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಏನೋ ಒಂದು ಜಗಳವಾಗಿ ಇಬ್ಬರು ಈಗ ದೂರವಾಗಿದ್ದರೆ ಮತ್ತೆ ಅವರನ್ನು ಹೇಗೆ ನಮ್ಮ ವಶ ಮಾಡಿಕೊಳ್ಳುವುದು ಎಂಬ ಎಲ್ಲ ವಿಚಾರಗಳಿಗೂ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಸುಲಭವಾದ ಸರಳವಾದ ತಂತ್ರವನ್ನು ಹೇಳಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋದಲ್ಲಿ ಬರುತ್ತಿರುವಂತಹ ಗುರೂಜಿಯವರ ನಂಬರ್ಗೆ ಕರೆಯನ್ನು ಮಾಡಿ. ಕರೆಯನ್ನು ಮಾಡಿಬಿಟ್ಟು, ಗುರುಜಿ ನಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಎದ್ದು ಕಾಣ್ತಾ ಇದೆ, ಹಣಕಾಸಿನ ಸಮಸ್ಯೆಯಂತೂ ಮುಗಿಲು ಮುಟ್ಟಿದೆ, ತುಂಬ ಕಿರಿಕಿರಿ, ಮನೆಯಲ್ಲಿ ನೆಮ್ಮದಿ ಅನ್ನುವುದು ಇಲ್ಲ, ಮದುವೆ ವಿಳಂಬವಾಗಿದೆ, ಏನೇ ಕಷ್ಟ ಇದ್ದರೂ ಕೂಡ ನಿಮ್ಮ ಜೀವನದ ಪ್ರತಿಯೊಂದು ಕಷ್ಟವನ್ನು ಕೂಡ, ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಗುರುಜಿಯೊಂದಿಗೆ ನೇರವಾಗಿ ಮಾತನಾಡಿ ಅವರು ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ಫೋನಿನ ಮೂಲಕ ಪರಿಹಾರವನ್ನು ಮಾಡಿಕೊಡ್ತಾರೆ. ಇನ್ನು ನಾವು ಮುಖ್ಯವಾದ ವಿಷಯಕ್ಕೆ ಬರುವುದಾದರೆ, ನಾವು ಯಾವ ರೀತಿಯಾಗಿ ವಶೀಕರಣವನ್ನು ಮಾಡಿಕೊಳ್ಳಬೇಕು ಎಂಬುವ ವಿಷಯವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ಇದಕ್ಕೆ ಬೇಕಾಗುವಂತಹ ವಸ್ತುಗಳೆಂದರೆ ಕೇವಲ ಐದು ಲವಂಗ ಮತ್ತು ಒಂದು ಕಪ್ಪು ದಾರ. ಹೌದು, ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ಕಪ್ಪು ದಾರ, ಐದು ಲವಂಗ ಮತ್ತು ಒಂದು ಸೂಜಿ, ಇಷ್ಟು ಇದ್ದರೆ ಸಾಕು. ನೀವು ಯಾರನ್ನ ಮನಸ್ಸಲ್ಲಿ ಅಂದುಕೊಂಡಿರ್ತೀರ ಅವರ ವಶೀಕರಣವನ್ನು ನಾವು ತುಂಬ ಸುಲಭವಾಗಿ ಮಾಡಬಹುದು. ನೀವು ಏನು ಮಾಡಬೇಕೆಂದರೆ, ನಾನು ಹೇಳುವ ಈ ಐದು ಲವಂಗವನ್ನು ತೆಗೆದುಕೊಂಡು ಭಾನುವಾರದ ದಿನ ಈ ಒಂದು ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಹೌದು, ಬೇರೆ ದಿನ ಆದರೆ ಅಷ್ಟು ಇದು ಫಲಿತಾಂಶವನ್ನು ಕೊಡುವುದಿಲ್ಲ. ಭಾನುವಾರದ ದಿನ ನೀವು ಯಾವ ಸಮಯದಲ್ಲಾದರೂ ಕೂಡ ಐದು ಲವಂಗವನ್ನು ತೆಗೆದುಕೊಂಡು ಒಂದು ಸೂಜಿಗೆ ಒಂದು ಕಪ್ಪು ದಾರವನ್ನು ಪೋಣಿಸಿ ನೀವು ಲವಂಗವನ್ನು ಕಟ್ಟಿಕೊಳ್ಳಬೇಕು, ಅಥವಾ ಅದನ್ನು ನೀವು ಲವಂಗವನ್ನು ನಿಮಗೆ ಸಾಧ್ಯವಾದರೆ ಪೋಣಿಸಿಕೊಳ್ಳಬೇಕು. ಈ ಥರನಾಗಿ ನೀವು ಮಾಲೆಯ ರೂಪದಲ್ಲಿ ಅದನ್ನು ಕಟ್ಟಿಕೊಳ್ಳಬೇಕು, ಐದು ಲವಂಗವನ್ನು. ಇದನ್ನು ಕಟ್ಟಿಕೊಂಡು ಆದ ಮೇಲೆ ನೀವು ಆ ಒಂದು ಪೋಣಿಸಿದ ದಾರವನ್ನು ನಿಮ್ಮ ಕೈಗಾದರೂ ಕಟ್ಟಿಕೊಳ್ಳಬಹುದು. ಇಲ್ಲ ನನಗೆ ಯಾರಾದರೂ ನೋಡುತ್ತಾರೆ ಮುಜುಗರ ಆಗುತ್ತೆ ಅನ್ನುವುದಾದರೆ ನೀವು ಅದನ್ನು ನಿಮ್ಮ ಸೊಂಟಕ್ಕೆ ಒಂದು ದಿನ ಪೂರ್ತಿ ಕಟ್ಟಿಕೊಳ್ಳಬೇಕು. ಹೌದು, ನೀವು ಭಾನುವಾರ ಕಟ್ಟಿಕೊಂಡಿದ್ದರೆ ಯಾವ ಸಮಯಕ್ಕೆ ಕಟ್ಟಿಕೊಳ್ಳುತ್ತೀರಾ ಅಲ್ಲಿಂದ ಇಪ್ಪತ್ನಾಲ್ಕು ಗಂಟೆವರೆಗೂ ಅದನ್ನು ನಿಮ್ಮ ಸೊಂಟದಲ್ಲಿ ಅಥವಾ ಕೈಯಲ್ಲಿ ಕಟ್ಟಿಕೊಂಡಿರಬೇಕು. ಬಲಗೈಯಲ್ಲಾದರೂ ಕಟ್ಟಿಕೊಳ್ಳಬಹುದು, ಎಡಗೈಯಲ್ಲಾದರೂ ಕಟ್ಟಿಕೊಳ್ಳಬಹುದು. ಆದರೆ ನೀವು ಏನು ಮಾಡಬೇಕೆಂದರೆ ಅದನ್ನು ಕಟ್ಟಿಕೊಂಡ ಮೇಲೆ ನಿಮ್ಮ ಮನಸ್ಸಲ್ಲಿ ಅವರ ಹೆಸರನ್ನು ನೀವು ಸದಾ ಜ್ಞಾಪಿಸ್ತಾ ಇರಬೇಕು. ಅವರ ಹೆಸರನ್ನು ನೀವು ನೆನಪು ಮಾಡಿಕೊಳ್ತಾ ಇರಬೇಕು. ಹೀಗೆ ಮಾಡಿ ನೀವು ಒಂದು ದಿನ ಆದ ಮೇಲೆ ಕಟ್ಟಿಕೊಂಡಂತಹ ಲವಂಗದ ಒಂದು ದಾರವನ್ನು ನೀವು ತೆಗೆಯಬೇಕು. ತೆಗೆದು ಆ ದಾರವನ್ನು ತೆಗೆದು ಲವಂಗವನ್ನು ನೀವು ಪುಡಿಯನ್ನು ಮಾಡಿಕೊಳ್ಳಬೇಕು. ಪುಡಿಯನ್ನು ಮಾಡಿಕೊಂಡು ಆ ಪುಡಿಯನ್ನು ನೀವು ಹೇಗಾದರೂ ಮಾಡಿ ಅವರಿಗೆ ಕುಡಿಸಬೇಕು. ಹೌದು, ಒಂದು ಕಾಫಿಯಲ್ಲಾಗಲಿ, ಟೀಯಲ್ಲಾಗಲಿ ಅಥವಾ ಹಾಲಿನ ಮುಖಾಂತರವಾಗಲಿ ಅವರಿಗೆ ನೀವು ಕುಡಿಸಬೇಕು. ಹತ್ತಿರವಿದ್ದರೆ ಹೋಗಿ ಕುಡಿಸಿ ಬರಬೇಕು. ದೂರವಿದ್ದರೂ ಕೂಡ ನೀವು ಏನಾದರೂ ಉಪಾಯ ಮಾಡಿ ಚಹಾ ಕುಡಿಯಲು ಕರೆದು ಅಥವಾ ಟೀ ಕುಡಿಸಲು ಕರೆದು ಅವರಿಗೆ ಅದನ್ನು ಹಾಕಿ ನೀವು ಅವರಿಗೆ ಕುಡಿಸಬೇಕು. ಹೀಗೆ ಮಾಡಿ ನೋಡಿ, ನೀವು ಸುಲಭವಾಗಿ ಅವರು ನಿಮ್ಮ ವಶವಾಗುತ್ತಾರೆ. ನಿಮಗೆ ಹಣ ಬರಬೇಕಾಗಿದ್ದರೆ ನೀವು ಹೇಳಿದಾಗ ಅವರು ಕೇಳ್ತಾರೆ, ನಿಮ್ಮ ಹಣವನ್ನು ಅವರು ವಾಪಸ್ ಕೊಡ್ತಾರೆ. ಅವರು ಒಂದು ಥರ ಹುಚ್ಚರಂತಾಗಿ ಬಿಡುತ್ತಾರೆ. ನೀವು ಏನೇ ಮಾಡು ಅಂತ ಹೇಳಿದರೂ ಕೂಡ ಅವರು ಮಾಡಲು ರೆಡಿ ಇರುತ್ತಾರೆ. ಈ ಒಂದು ತಂತ್ರವನ್ನು ನೀವು ಇವತ್ತೇ ಮಾಡಿ ನೋಡಿ. ದಯವಿಟ್ಟು ಇದನ್ನು ಒಳ್ಳೆಯ ಉದ್ದೇಶಕ್ಕೆ ಉಪಯೋಗಿಸಿಕೊಳ್ಳಿ, ಯಾವುದೇ ಕಾರಣಕ್ಕೂ ಕೆಟ್ಟ ಉದ್ದೇಶಕ್ಕೆ ಉಪಯೋಗಿಸಿಕೊಳ್ಳಬೇಡಿ. ಇದರಲ್ಲಿ ನಿಮಗೆ ಏನಾದರೂ ತೊಂದರೆ ಕಂಡು ಬಂದಲ್ಲಿ, ಅನುಮಾನ ಕಂಡು ಬಂದಲ್ಲಿ ನಮ್ಮ ವಿಡಿಯೋದಲ್ಲಿ ಬರುತ್ತಿರುವಂತಹ ಗುರೂಜಿಯವರ ನಂಬರ್ಗೆ ಈಗಲೇ ಕರೆಯನ್ನು ಮಾಡಿ. ಅವರು ನಿಮ್ಮ ಸಕಲ ಸಮಸ್ಯೆಗಳನ್ನು, ಸಕಲ ಒಂದು ನಿಮಗೆ ಬಂದಂತಹ ಅನುಮಾನಗಳನ್ನು ಅವರು ಪರಿಹರಿಸಿಕೊಡುತ್ತಾರೆ. ನಿಮ್ಮ ಎಲ್ಲ ಕಷ್ಟಗಳಿಗೂ ಅವರು ಪರಿಹಾರವನ್ನು ಮಾಡಿಕೊಡುತ್ತಾರೆ. ಧನ್ಯವಾದಗಳು.